ಯಾಕ ಗೋವಗಳ ಕಾಯುವ ಗೊಲ್ಲರ ಸೊದ್ದೆ they they ಬೇಳಿದರೆ ಎಲಕಿಗೆ ಎದುರಿಕೆ ಹುಟ್ಟುತ್ತಲೇ ಮುರ್ಕ.
ಏ ಬಂಡ,
ನದಿಯ ಅರುಬಟಕ್ಕೆ ಸಿಂಹ ಎದುರುತ್ತಾ ಎಲ್ಲ ನಡೆಯಡಿಯಾದ ಕಮಲ. ನಿನ್ನ ಕೈಲಾಲದ ಕಷ್ಟದ ಬಲದಿಂದ ಎನ್ನನ್ನ ಲೆಕ್ಕಿಸಿದ ಪುರವನ್ನು ಬಿಟ್ಟು ದೆಬ್ಬಿಸವನ್ನು ಭಯಂಕರವಾಗಿ ನುಡಿದಿವೆ. ಏನು ಬಲವಂತನೋ ಏನು ರಣದಿರನು. ನಿನ್ನ ಬೆನ್ನಿಗೆ ಆಗಿಕೊಂಡು ಶ್ರೀಕೃಷ್ಣನ ಸೇನೆ ಅಂಬರಕ್ಕೆ ದಂಡುದರ ನಲ್ಲಿಗೆ ಸಂಭ್ರಮದಿಂದ ಕಳಿಸಿ ಬೆಂಬಾದರಿಗೆ ನಿನ್ನ ಮಗಳಿಗೆ ಪ್ರಸನ್ನ ಗಂಡನೆನಿಸಿಕೊಳ್ಳುವೆ. ಇದಕ್ಕೆ ಅಡ್ಡಿ ಬಂದ್ರ ತೋರು ಬಾವರ ಸೇರಿಸಲೇ ನಿನ್ನ ಯಮಪುರ.
ಏನೇ ಪಂಡ ಕೌಳಿಕನೇ,
ಎಲಾಯಿ ಮಗಲ್ಲ ಕಮಲ,
ಎನ್ನ ಮಗಳಾದ ರತಿ ದೇವಿನ ಕೊಡು ಎಂದು ನುಡಿಯುವ ನಿನ್ನ ನಾಲಿಗೆಯೋ ಈಕೋ ತಕ್ಷಣವೇ ಕಿತ್ತಿ ಬಿಸಾಡುವೆ. ಏಲೇ ಬಂಡ,
ಎಲಾಯಿ ಮುರ್ಕ,
ಪಡವಿ ಪಾಲಕರ ಕೊಟ್ಟ ದುಡತರ ವಚನವನ್ನು ನಿನಗೆ ಎದಿರಿ ತಪ್ಪವಲ್ಲರೇ. ಹೋರಾಟದಿಂದ ಫಲವಿಲ್ಲ, ಸುಮ್ಮನೆ ಪಟ್ಟಣಕ್ಕೆ ತರಳು ಭ್ರಷ್ಟ. ಇನ್ನೊಮ್ಮೆ ರತಿಯ ಸುದ್ದಿ ಎತ್ತಿದರೆ ನೋಡ ಎನ್ನ ಅಸ್ತ್ರದೋಳ ಚಂದ್ರಾಯುಧದಿಂದ ನಿನ್ನ ಶಿರವೊಮ್ಮೆ ನಗರಕ್ಕೆ ಸೇರಿಸಿ ಬಿಡುವನು. ಜಾಗೃತಿಯಿಂದ ಇದ್ದಕ್ಕೆ ನಿಲ್ಲಲೆ ಭ್ರಷ್ಟ, ಹೂ ಪರಮ ಪಾಪಿಷ್ಟ.
ಅದೇ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲೇ ಬೆಷ್ಟ.
ರಚಿತ ರಚಿತ
ಬಲ್ ಬಳಿರೇ ಎಲೈ ಮೂಲದ ಕಮಲ, ನಿನ್ನ ಪರಾಕ್ರಮ ಎತ್ತಲಿಡಿದಿದ್ದ ಮುದೇ ಹದ್ದಿನೆಂದರೆ ಯಾತಕ್ಕೆ ಬಿದ್ದೆ?
ಬರ
ಎಲ್ಲ ಎದ್ದು ಬಂದ ಯುದ್ಧ ಮಾಡಲೇ ಮಧ್ಯೆ ಸೊಲ್ಲಲೇ. ಬಲ್ ಬಳಿಗೆ ಸಾರದೆ ಕೊಬ್ಬಿದ ಕಮಲದಲ್ಲಿ ಕೆಡವಿಲೆ ಮತ್ತೆ ಇವರ ಬೆಂಬಲವಾಗಿ ಯುದ್ಧಕ್ಕೆ ಇದ್ದರೆ ಬಲಡ್ಡೆರೆದ್ರೆ ಬಲಂಜ ಸಾರದೆ.
ಭೂಪತಿ, ನಿಮ್ಮಿಟ್ಟದಂತಾಗಲಿ ಭೂಪತಿ.
ಸಿದ್ಧ ಸಿದ್ಧ
ಬಲ್ ಬಳಿರೇ ಎಲೈ ಮೂಲದ ಕಮಲ, ನಿನ್ನ ಪರಾಕ್ರಮ ಎತ್ತಲಿಡಿದಿದ್ದ ಮುದೇ ಹದ್ದಿನೆಂದರೆ ಯಾತಕ್ಕೆ ಬಿದ್ದೆ?
ಬರ ಭೂಪತಿ, ನಿಮ್ಮಿಟ್ಟದಂತಾಗಲಿ ಭೂಪತಿ.
ಎಲ್ಲ ಎದ್ದು ಬಂದ ಯುದ್ಧ ಮಾಡಲೇ ಮಧ್ಯೆ ಸೊಲ್ಲಲೇ. ಬಲ್ ಬಳಿಗೆ ಸಾರದೆ ಕೊಬ್ಬಿದ ಕಮಲದಲ್ಲಿ ಕೆಡವಿಲೆ ಮತ್ತೆ ಇವರ ಬೆಂಬಲವಾಗಿ ಯುದ್ಧಕ್ಕೆ ಇದ್ದರೆ ಬಲಡ್ಡೆರೆದ್ರೆ ಬಲಂಜ ಸಾರದೆ.
ಸಿದ್ಧ
ಎಲೈ ಬುದ್ಧಿಶೂನ್ಯನಾದ ರಕ್ಕಸ,
ಎಲ್ಲ ತಿಂಡಿ ಬಾಗಲಾದ ಬಂಡ ಭೀಮ
ಯುದ್ಧದಲ್ಲಿ ಕಮಲೇಂದ್ರನನ್ನು ಗೆದ್ದೆನೆಂದು ಒಣ ಗರ್ವವನ್ನು ತಳೆದಿರು.
ಸಾಧ್ಯವಾಗಿ ಬಂದಿರಲ್ಲ.
ಎಲೈ ರಕ್ಕಸ ಅಧಮ,
ಎಲ್ಲ ತಿಂಡಿ ಬಾಗಲಾದ ಬಂಡ ಭೀಮ
ಎನ್ನ ಹೆಸರು ಭೀಮನೆನ್ನುವುದು ಅರಿಯಲಿಲ್ಲವೇ ಎಲೈ ಮೂರ್ಖ? ಎನ್ನ ಉದ್ದಂಡ ಪರಾಕ್ರಮದಿಂದ ನಿನ್ನನ್ನು ಒದ್ದು ಸಿನಸಿದ್ದಂಗೈದು ಹದ್ದು ಕಾಗಿಗಳಿಗೆ ಹಬ್ಬದೂಟ ಮಾಡಿಸದಿದ್ದರೆ ಬಾಪು ಬಾಪುರೇ ವಾಯುಕುಮಾರ ಶ್ರೀಮದ್ ಭಯಂಕರ ಭೀಮನೆಂಬ ಹೆಸರಿದ್ದು ಸಾರ್ಥಕವೇನು? ಅಸುರ ತೆಗಿವೇ ನಿನ್ನ ಶಿರ.
ಬಳಗೆ ಎಲ್ಲ ತಿಂಡಿ ಬಾಗಲಾದ ಕಂಡ ಬಳಗೆ ಎಲ್ಲ ತಿಂಡಿ ಬಾಗಲಾದ ತಿಂಡಿ ಬಂಡ ಭೀಮನೇ
ಎಲೈ ಬಂಡ,
ಕಂಡ ಕಣ್ಣಂತೆ ಒದರದರಲಿಲ್ಲ ಗುಂಡೆಗ ಎಲುಬ ಸೊಗಲಂತೆ ಇದೇ ಕಾಲ ರುದ್ರ ಕಾಟಕದಿಂದ ಜಡಿದ ಕಾಲ್ ಪಿಡಿದ ಆಕಾಶಕ್ಕೆ ಎಸೆಯುತ್ತದೆ. ಬಾಬು ಬಾಬು ಇಂದ್ರರಾಯರ ಗಂಡ ಇತ್ತಲ್ಲ ವೈರಿಗಳಿಗೆ ಮಿಂಡ ಬಾಬು ಬಾಬುರೇ ಕೌಳಿ ಕಂಬ ಹೆಸರು ಯಾತಕ್ಕೆ? ಎಲ್ಲ ಎಲ್ಲ ಮೂಡ ನೀರ ಭುಜ ಬಲ ಪರಾಕ್ರಮಂದರಾದರೆ ಹಿಂದಕ್ಕೆ ದೋಷವಾಸದ ನಿನ್ನ ಎಲ್ಲತೆ ಸೀರೆ ಸೆಳೆಯುವಾಗ ನೋಡಲಾರದೆ ಮಾತನಾಡದೆ ನೆಲಕ್ಕ ಮುಖವಿಟ್ಟು ಯಾತಕ್ಕೆ ಕುಳಿತಿದ್ದೆ? ಆವಾಗೇನು ಸಣ್ಣ ಹುಡುಗನು ಅಥವಾ ನಪುಂಸಕನು? ಆ ಆ ಸಮಯದಲ್ಲಿ ನಿನ್ನ ಶೌರ್ಯ ಎತ್ತಲಡಿಗಿತ್ತು. ಮೊನ್ನೆ ಕೂಳು ಕೂಳಿಗೆ ಮಾತ್ರ ಅಂದ್ರೆ ನಿಶ್ಚಯಮ. ನೀನು ನೀನು ಯಾವ ಪರಾಕ್ರಮ ಅಂತ ಹೇಳ್ಕೊಂಡೆ ಕೂಳಿಗೆ ಮಾತ್ರ ನಿಶ್ಚಯ.
ಎಲೈ ಬಂಡ, ಎನ್ನದೊಂದು ನುಡಿ ಲಾಲಿಸಿ ಬಂಡ.
ಚೆನ್ನಾಗಿ ಮಗ.
ಭೀಮನೆಂಬುವ ನಾಮ ಕೇಳಲರಿಯೇ ಮೋಹ,
ಭೀಮನೆಂಬುವ ನಾಮ ಕೇಳದೆ
ಕೇಳಲರಿಯಲು ಅಧಮ,
ಆ ಕೇಳಲು ಅಧಮ.
ತಡಮಾಡದೆ ಮಾಡು ನೀ ಎನ್ನೊಳು ಕದನ. ಆ ಆ ಆ
ಲೈ ಬಂಡ ಕೌಡ್ಲಿಕ್ಕನೆ
ಎಲಾಯ್ ಬಂಡ ಭೀಮ,
ಎನ್ನ ಗಜೆಯಿಂದ ನಿನ್ನನ್ನು ಕುಟ್ಟಿ ಗಸಗಸನ ಹರಿದು ತಿಂದು ನಿರ್ಕುಡಿದು ಡರ್ರನೆ ಬಿಡುವೆ. ಎನ್ನ ಕೈಯಲ್ಲಿ ಸಿಲುಕಿ ತಪ್ಪಿಸಿಕೊಂಡು ಹೋಗುತ್ತೇನೆಂಬುದು ಮರಿ. ಬೇಟಗಾರನ ಬಲಿ ಒಳಗೆ ಚಿಗಿರ ಮರಿಯಂತೆ ಎನ್ನ ಕೈಯಲ್ಲಿ ಸಿಲುಕಿರಿ. ಎಲೈ ಪಶು,
ಎಲಾಯ್ ಭೀಮ,
ತಪ್ಪಾಯಿತೆಂದು ಎನ್ನ ಪಾದಕ್ಕೆ ಬಿದ್ದರೆ ನನಗೆ ಪ್ರಾಣದಾನವನ್ನು ಕೊಡುವನು. ತೂರ್ತ ಸಾಯದ
ಏನು ಬಲವಂತರು ಏನು ನಡೆದಿರಲು ಎಲಾಯ್ ಕುಳಬೇಡ.
ಎಲೈ ಬಂಡ,
ಈರಾಟ ನಗರದಲ್ಲಿ ಹೆಂಡತಿ ಕೀಚಕನಿಗೆ ಕೊಟ್ಟು ಹಂಗಿನ ಕೂಳು ತಿಂದ ಬಂಡಲು ನೀನು ಅಥವಾ ನಾನು? ಎಲಾಯ್ ಭೀಮ,
ಎಲೈ ಬಂಡ,
ಇದು ಅಲ್ಲದೆ ಬಕ್ಕಸೂರನ ಬಾಯಿ ಬಡಿದು ಎಂಟು ಬಂಡಿಯನ್ನ ಹಲ್ಲ ತಿಂದು ಎತ್ತು ಗೋಳದ ಕಾದು ಕಂಡು ಬಂದು ದೂತನ ನೀನು ಅಥವಾ ನಾನು?
ದೈದ ದೈದ ದೈದ
ಎನ್ನ ಮೇಲೆ ಇನ್ನ ಮೇಲೆ ಬೆದೆ ಉತ್ತರ ಕೊಡಲಾರದೆ ಬಾಯಿ ಮುಚ್ಚದೆ ಒಳ್ಳೆಯದಾಗಿತ್ತು. ಇಲ್ಲದಿದ್ದರೆ ಈ ಕ್ಷಣಾರ್ಥದೊಳ ನಿನ್ನ ಎಡಮುಡಿಯ ಬಂಧಿಸಿ ಆಕಾಶ ಮಂಡಲಕ್ಕೆ ಚೆಂಡಿನಂತೆ ಎಸೆದು ಬಿಡುವೆ. ನಿನ್ನಂತ ಬಂಡದ ಓಂ ಕೃತಿಗೆ ಇಂದು ಜನರ ಜಾಗ್ರತೆಯಿಂದ ಇದ್ದಗಳೆಲ್ಲ ಬೆಷ್ಟ ಪರಮ ಪಾಪಿಷ್ಟ.
ಅತಿ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲೈ ಬಂಡ.
ರದ್ದಿದ್ದ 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 ಸಿದ್ಧಾಯ್ದ ಸಿದ್ಧಾಯ್ದ
ಬಲ್ ಬಳಿಗೆ ಎಲ್ಲ ಸಾರಥಿ.
ಭೂಪತಿ.
ಇನ್ನು ಮೇ ಮೇರು ಪರ್ವತ ಹದ್ದೆಲ್ಲ ಬಿದ್ದಿರೋ ಸದ್ಯಕ್ಕೆ ಹತ್ತ ಕಡೆಗೆ ಬೀಸಾಟು. ಮತ್ತೆ ಇದ್ದಕ್ಕೆ ಬಲ ಬಲಟ್ಟಿದ್ರು ಬಲಂಜ ಸಾರಥಿ, ಅದೇ ಜಾಗ್ರತೆ.
ಸತ್ತಾಯ್ತಲ ದೇವದಾಯ್ತಲ ದೇವಧಾಯ್ತ ತಾಯ್ತ ಸಿದ್ಧ.
ಧೈರ್ಯಲೈ ಮಬ್ಬಿಗನಾದ ಕರ್ಪೂರ
ಎಲ್ಲ ಎಲ್ಲ ಅರ್ಜುನ.
ಇಬ್ಬರನ್ನು ಕೊಂದ.